ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗ್ ಹೊಡ್ದ್ಲು ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು
don't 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 ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ಇಲ್ಲ ನನ್ನ
ಸುಮ್ಮನೆ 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 ಸುಮ್ಮನೆ
ನೀ ನನ್ಗೆ ಹೊಡಿತಿರೋದು ನೀ ನನ್ಗೆ ಮಾಡ್ತಿರೋದು.
ಸಾಯಿಸ್ತೇನೆ ಸಾಯಿಸ್ತೇನೆ ನನ್ನ.
ನೀ ನಂಗೆ ಮಾಡ್ತಿರೋದು.
ಸಾಯಿಸೆ ಬಾರೆ ನೋಡೋಣ ಬಾ ನಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ ಹಿಂಗೆಲ್ಲ ಒಡ್ಸ್ಕೊಂಡು ಆ, ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ
ರೆಡಿ ನೋಡ್ ಬೇಕು ಅಂತ ಬೇಕು ಅಂತ ಮಾಡ್ತಿರೋದು. ನಿಮಗ್ ಬೇಕು ಅಂತ ಮಾಡ್
ಹೊಡೆದಿರೋದಕ್ಕೆ ಪ್ರೂಫ್ ಇದೆ ಮಕ್ಕದಲ್ಲಿ ಊದಿರೋದಲ್ಲಿ ಮಕ್ಕಕ್ಕೆ ಹೊಡೆದ್ಬಿಡ್ತೀನಿ ನಿನಗೆ
ಎಷ್ಟ ಹೊಡ್ದಿದ್ದೀನಿ ಏನೋ ಮಾಡ್ತೀಯಾ?
ಹೋಗ್ಬೇಡ ಬೇಡ ಬೇಡ ಇಲ್ಲಿ.
ಏನೋ ಮಾಡ್ತೀಯಾ? ನೋಡಿ ಏನ್ ಮಾಡ್ತೀಯಾ?
ಹಾ
ಏನ್ ಮಾಡ್ತೀಯಾ?
ಅವ್ರ ಗದೆ ಬೇಕಾಗಿರೋದು ಇರು ಇರು ಬಂದಲ್ಲಿ ಒಂದ್ ನಿಮಿಷ ಇರು
ಏನ
ಅವನು ಹೊಡಿಯಕ್ ಬಂದಿದ್ ನನಗೆ.
ಒಂದ್ ನಿಮಿಷ ಇರು ಒಂದ್ ನಿಮಿಷ ಇರು. ಇಲ್ಲ ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ ಹೌದು ಅಯ್ಯೋ ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ ನಿನ್ ಮನೇಲಿ ಇಲ್ಲ ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು ಏ ಚಪ್ಪರ್ ನೀನು ಬಿಕಾರಿ ನಾನಲ್ಲ.
ಮೈ ಮುಟ್ಕೊಂಡು ಮಾತಾಡೋದು ಬೇಕೇನು ಅದು ಏನಿದೆ ನೋಡು ನೀನ್ ನನ್ನ ಮ ಹೌದಾ? ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ ನಾನು ನನ್ನ ಗಂಡನ ಮನೇಲಿ ನೀನ್ ಬಂದು ಕೂತಿದ್ಯಾ ಬಿಕಾರಿ? ಅಲ್ಲೋ ನನ್ನ ಗಂಡನ ಮೇಲೆ ನೀವು ಕೂತಿರೋದು. ನೀನು ಚಪ್ಪರ್ ನೀನು ನೀನು ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಅಲ್ಲೋ ನಾನು
ಆಯ್ತಾ? ಹಾ ಪಾಪ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ
ಕಿರ್ಚು
ಯೂಸ್ ಮಾಡಂಗಿಲ್ಲ ಅಡ್ಗೆ ಮಾಡ್ಕೊಂತಾಳಂತೆ ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ ನಮ್ ಹೇಳ್ ತಿನ್ನಕ್ ಹೇಳಿ ಇವಳಿಗೆ
ಏನದು ಏನಕ್ಕೆ ಏನಕ್ಕೆ
ನೀನ್ ತಿನ್ನು ನೀನ್ ತಿಂತಾ ಇದೆಯಲ್ಲ ಈಗ ಹೌದು ತಿಂತೀನಿ ತಿಂತೀನಿ ಏನೀಗ
ಹಾ. ನೀನ್ ತಿಂತಾರದ್ ನಮ್ ಹೇಲ್ನೆ ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು ಅರ್ಥ ಆಗ್ತಾ ಇದ್ಯಾ
ನಿಮ್ಮ ಡ್ಯಾಡಿ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ನಿಮ್ಮಪ್ಪನೂ
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ ನಾನ್ ತಂದಿರೋ ರೇಷನ್ನು ಏ ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ
ನನ್ನ ಮನೆ ನನ್ನ ಮನೆ ನಾನು ಮಾಡ್ ನಿನ್ನ ಮನೆ ನೀನು ನೋಡ್ಕೊಳ್ಳಿ ಹೋಗಿಲೇ ನಾನೇನು ಮಾಡೋಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗ್ ಹೊಡ್ದ್ಲು ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು
don't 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 ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ ಇರು ಬಟ್ಟೆ ಮುಟ್ಟಿಲ್ಲ ಅಮ್ಮ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ ಹಾ?
ಅಲ್ಲೋ ನನ್ನ ಬಟ್ಟೆ ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತಲು ಬಟ್ಟೆ
ಶೀಟ್.
ಬಟ್ಟೆ ಎಳ್ದು ರೆಡಿ ಹಿಂಗೆ
ನಾನ್ ಕೈ ಮಾಡಿಲ್ಲ ಯಾವಳ ಕೈ ಮಾಡ್ದವಳು ಇವಾಗ ಏ ಬಟ್ಟೆ ಎಳ್ದಿಲ್ಲ ನಾನು ಈ ಬಟ್ಟೆನ ಹೇಳ್ಕೊಂಡಿದ್ದು ಪಲ್ಲು ಇದನ್ನ ಮುಟ್ಟಿದ್ದು ನಾನು ನನ್ನ ಹತ್ರ ವಿಡಿಯೋ ಇದೆ ಹೆಂಗ್ ಹೊಡೆದಿದ್ಯಾ ನಾನೇನ್
ನೀ ಕೈ ಮಾಡಿದ್ದು ನೀನ್ ಬಟ್ಟೆ ಎಳ್ದಿದ್ದು ನಂದು ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ ನೀ
ಆಯ್ತು
ಮುಟ್ಟಿದೀನಿ ಅಂತ
ಎಳ್ದಿದ್ಯಾ ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ
ಆಯ್ತು ಆಯ್ತು ಸುಮ್ಮನೆ
ಆಯ್ತಾ ಆಯ್ತಾ?
ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ
ಹೊಡ್ದಿದ್ಯಾ ಅನುಭವಿಸ್ತೀಯಾ
ನನ್ ಬಟ್ಟೆ
ಇರೋ.
ಇವಾಗ ಆಲ್ರೆಡಿ ಅನ್ಭವ್ಸಕ್ ರೆಡಿ ಇರೋ ಮಾಡ್ತಾ ಇದೀನಿ ಹಾ
ಹೋಗು. ಹೋಗು ನಾನ್ ಬರೀ ಬಿಸಿನೀರು ಕಾಯಿಸ್ಕೊಂತ ಇದೀನಿ ರೆಡಿ
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ.
ನಾನ್ ಬಿಸಿನೀರು ನಾನ್ ಬಿಸಿನೀರು ನಾನ್ ತಗೊಳ್ತಿರೋದು ಹೋಗು ಹಾ ನಾನ್ ಬಿಸಿನೀರು ತಗೊಂತ ಇದೀನಿ ರೆಡಿ ನನ್ ಮನೆಯಲ್ಲಿ ನಾನ್ ಕಬ್ಬಳಕ್ ಹಾಕಿಲ್ಲ ನೀನ್ ನನ್ ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತಿದೆ ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ ನನ್ ಬಟ್ಟೆ ನೀ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ್ ನನ್ ಬಟ್ಟೆ ಯಾಕೆ ಎತ್ತಿದೆ ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಆಯ್ತಾ ಇರೋ ಇರೋ ಐತೆ ಐತೆ ಐತೆ. ಕಪ್ಪಾಳಕ್ ಹಾಕ್ತೀಯನೆ ಕಪ್ಪಾಳಕ್ ಹಾಕ್ತೀಯಾ ಅಯ್ಯೋ ಯಾವ ಹೊಡ್ದವಳು ಬಟ್ಟೆ ಮುಟ್ಟೆ ಇಲ್ಲ ನಿಂದು ನಾನು ಬಟ್ಟೆ ಮುಟ್ಟಿಲ್ಲ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ. ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ? ಹೊಡ್ದವಳ್ ನೀನು. ಹೊಡ್ದವಳ್ ನೀನು. ಅನುಭವಿಸ್ತೀಯ ಮನೆಗ್ ಬಂದ್ ಹೊಡಿತೀಯಲ್ಲ ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ? ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ ಏ ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಬಂದ್ ಹಿಂಗ ಹಿಂಸೆ ಮಾಡೋದು?
ನಾನ್ ಹೊಡಿತಿಲ್ಲ ಡ್ಯಾಡಿ ಡ್ಯಾಡಿ ಬೇಕು ಅಂತ ಡ್ಯಾಡಿ ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಹಿಂಸೆ ಮಾಡೋದು ಒಂದ್ ಸೊಸೆನ್ ಕರ್ಕೊಂಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ ಸಾಯಿಸ್ಬೇಕು ಅನ್ಕೊಂಡಿದೀರಾ ಒಂದ್ ಹೆಣ್ಣು ಕರ್ಕೊಂಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ ಹಿಂಗೆಲ್ಲ ಒಡ್ಸ್ಕೊಂಡು ಆ, ನಿಮ್ ನಿಮ್ಗೂ ಒಂದ್.
ಡ್ಯಾಡಿ recording. ಡ್ಯಾಡಿ ಸುಮ್ಮನೆ ಮಾತಾಡ್ ಮಾತಾಡ್ಬೇಕು ಅಂತ ಅವ್ಳು ಮಾತ್ ಡ್ಯಾಡಿ ನೋಡ್ ಬೇಕು ಅಂತ ಬೇಕು ಅಂತ ಮಾಡ್ತಿರೋದು.
ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ಅವ್ರ್ ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನೇ ನಾನು.
ನೀ ಮತ್ತೆ ಎತ್ತಿಲ್ವಾ ನೀನು?
ಏಯ್.
ಈಗ ಬಿಚ್ಚಿದೇನಕ್ಕೆ ನೀನ್ ಯಾಕೆ ಎತ್ತದೆ ಆಯ್ತ್.
ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ ಕೈ ಎತ್ತದೆ ಯಾವಳು ಯಾವಳ್ ಕಪಾಳಕ್ ಹಾಕಿದ್ದು?
ನೀನು ನೀನ್ ಯಾಕ್ ನೀನ್ ಬಟ್ಟೆ ಎತ್ತಿದ್ದಕ್ಕೆ ನಾನು ತಿಂದು ನೀನ್ ನನ್ಗೆ ಹೊಡೆದಿದ್ದು ಎದ್ದಿದ್ದಕ್ಕೆ ನೀನ್ ನನ್ಗೆ ಹೊಡೆದ ಕಡೆ ನೀನ್ ನನ್ ಮಾಡಿದ ಕಡೆ ನೀನ್ ನನ್ ಬಟ್ಟೆ ಎತ್ತದೆ.
ಯಾವಳ್ ಕಪಾಳಕ್ ಹಾಕಿದ್ದು ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ ಇವಾಗ ಯಾಕೆ ಹೊಡೆದೆ? ಇವಾಗ ಯಾಕೆ ನೀನ್ ನನ್ಗೆ ಹೊಡೆದಿದೆ
ಮತ್ತೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಗ್ತಾ ಇಲ್ಲ ನನ್ನ.
ಸುಮ್ಮನೆ ಸುಮ್ಮನೆ ಸುಮ್ಮನೆ
ನೀನ್ ನನ್ಗೆ ಹೊಡೆದಿರೋದು ನೀನ್ ನನ್ಗೆ ಮಾಡ್ತಿರೋದು.
ಸಾಯ್ತೇನೆ? ಸಾಯ್ತೇನೆ ನನ್ನ ಸಾಯ್ತೆ ಬಾರೆ ನೋಡೋಣ ಬಾರೆ ಲೈ.
ನೀನ್ ನಂಗೆ ಮಾಡ್ತಿರೋದು. ನೀ- ನೀನ್ ನೋಡು ನೀನ್ ಮಾಡ್ತಿರೋದು ನೀನ್ ನನ್ ಬಟ್ಟೆ ಎತ್ತಿದ್ದು
wait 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 see there see there see there see there he is coming see
ಅಲ್ಲೋಡ ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ
ಡ್ಯಾಡಿ ಹೊಡಿತಿಲ್ಲ
ಹಾ
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ ವಿಡಿಯೋ ಇದೆಯಲ್ಲ
ಬರ್ತಿರೋದು ನೀನ್ ಮಾಡ್ತಿರೋದು. ಹಾ
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು ಆ ವಯಸ್ಸಿಗೆ
ಬಾ. ಬಾ
ನೀನ್ ಯಾಕೆ ಬಟ್ಟೆದಕ್ಕೆ ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು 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 ಬಾಯಿಲಿ ಬಾಯಿಲಿ ಬಿಡು ವೆಯ್ಟ್ ವೆಯ್ಟ್ ನೋಡಿಲಿ ನೋಡಲಿ ನೋಡಲಿ ನೀನು ರೆಕಾರ್ಡ್ ಮಾಡಾಕು.
ಯಾಕೆ ಬಟ್ಟೆ ಎತ್ತಿದೆ ನೀನ್ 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 ಮೂರ್ ಬಿಟ್ಬಿದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ? ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ ಬಿಡು.
ಮಾಡಿದೀನಿ
ಡ್ಯಾಡಿ ಏನ್ ಮಾಡ್ದೆ
ಹೊಡೆಯಕ್
ಮಾಡಿದೀನಿ
ಡ್ಯಾಡಿ ನೀನ್
ಬರ್ತಾರಲ್ಲ
ನಡಿ ಇಲ್ಲೇ ನಾನು ಹೋಗ್ತೀನಿ ಒಂದ್ ನಿಮಿಷ
ಬರ್ತಾ ಇದೀಯಾ ಎಲ್ಲಿ ಹೊಡಿತಾ ಇದಾರೆ?
you go you go
ಹ್ಮ್ ಹೋಗ್ ಹೋಗ್.
ನಾನು ಹೋಗ್ತೀನಿ.
ಏ ಸ್ಲಾಪ್ ಮಾಡಿ ಹೋಗಿ.
ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ?
ಏ ಹೋಗಿ ಹೋಯ್ತು ಹೋಗ್ ಹೋಗಿ ಹೆಂಗೆ ಹೊಡೆದೆ ನೀನು ಏಯ್ ಮುಚ್ಚು ಬಾಯಿ ಅಸಹ್ಯವಾಗಿ ಮಾತಾಡ್ಬೇಡ ನೀನೆಲ್ಲ ಬಿಟ್ಟು ನಿಂತಿದ್ಯಾ ಅದರಲ್ಲೇ ಗೊತ್ತಾಗ್ತಿದೆ
ನೀನ್ ಹೆಂಗ್ ಕರ್ಕಿ ನೀನೇ ಅವಳು ಬಟ್ಟೆ ಎತ್ತದ್ಲು ಕಣೋ ಬಟ್ಟೆ ಕಿತ್ತು ಎತ್ತದ್ಲು ಕಣೋ. ನೀನ್ ಅಸಹ್ಯವಾಗಿ ಮಾತಾಡ್ಬೇಡ ನೀ ರಶ ಅವಳು ಬಟ್ಟೆ ಎತ್ತದ್ಲು ನಿನ್ನ ಅಕ್ಕ ನಾನು
ಇನ್ನು ಕಾಸು ಅಂತ ಬರ್ತಾಳೆ
ಅಲ್ಲ ಎಲ್ಲ ಬಿಟ್ಟು ನಿಂತಿರೋದು ಅದರಲ್ಲೇ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತು ಎತ್ತಿದಕ್ಕೆ ಬಟ್ಟೆ ಕಿತ್ತು ಎತ್ತದ್ಲು ರಶ.
ಹಾ ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ ನಿನ್ ಮೇಲೆ ಆಣೆ ಇಡ್ತೀನಿ ನಾನು.
ಏಯ್ ಮುಚ್ಚೆ
ನೋಡು.
ಸುಳ್ಳು ಹೇಳ್ಬೇಡ.
ಬಾಯಿ ನೋ, ನಾನು ಮಾಡಿದ್ದೇನು ಅಂತ ಚೆನ್ನಾಗ್
ನೀನ್ ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ ಹೋಗ್.
ಗೊತ್ತಿದೆ ಹಲೋ
ಹೋಗ್ ಯಶ ಮನೆಯೊಳಗೆ ಬಂದಿಲ್ಲ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು? ಏಯ್, ಮನೆಯೊಳಗೆ ಎಲ್ಲಿದೆ ನೀನು ಮತ್ತೆ? ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೂ ಹೊಡಿತಿದ್ಯಾ
ಕಿಟ್ಬೇಡ ನೀನು
ಮೂರು
ನೀನು?
ಹೋಗ್
ಕಪಾಳಕ್ಕೆ ಎರಡು ಎರಡು ಬಾರ್ ಸಾಕು ಸರ್. ಮುಂದೆನೆ ಇಲ್ಲೇ ಮುಂದೆನೆ ನಿಂತ್ಕೊಂಡು ನಮ್ಮನೆ ಅಂತ ಹೇಳಿ ಹೊರಗಡೆ ಆಗ್ತಾ ಇದ್ದಾಳೆ ಸರ್ ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಎರಡ ಏ ಸುಳ್ಳು
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕದಲ್ಲಿ ಊದಿರೋದಲ್ಲಿ.
ಯಶ ಹೊಡ್ದಿದೆ.
ಮಕ್ಕಕ್ಕೆ ಹೊಡೆದ್ಬಿಡ್ತೀನಿ ನಿನಗೆ.
ಏನೋ ಮಾಡ್ತೀಯಾ?
ಹೋಗ್ಬೇಡ ಬೇಡ ಗದೆ ಬೇಡ ಇಲ್ಲಿ.
ಏನೋ ಮಾಡ್ತೀಯಾ? ನೋಡಿ ಏನ್ ಮಾಡ್ತೀಯಾ?
ಹಾ
ಏನ್ ಮಾಡ್ತೀಯಾ
ಅವ್ರ ಗದೆ ಬೇಕಾಗಿರೋದು ಇರು ಇರು ಬಂದಲ್ಲಿ ಒಂದ್ ನಿಮಿಷ
ಏನು
ಅವನು ಹೊಡಿಯಕ್ ಬಂದಿದ್ ನನಗೆ.
ಇರು ಒಂದ್ ನಿಮಿಷ ಇರು.
ನೀನೊಬ್ಬ ಅಪ್ಪ.